ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸದಾ ನೆಲೆಸಲು ನಾವು ಕೆಲವೊಂದಿಷ್ಟು ಪರಿಹಾರಗಳನ್ನ ಮಾಡ್ಕೋಬೇಕು. ಹಾಗೆಯೇ ಕೆಲವೊಂದಿಷ್ಟು ನಾವು ನಿಯಮಗಳನ್ನ ಅನುಸರಿಸದೆ ಆದರೆ ಲಕ್ಷ್ಮೀ ದೇವಿಯ ಅನುಗ್ರಹ ಮನೆಯಲ್ಲಿ ಯಥೇಚ್ಛವಾಗಿ ದೊರೆಯುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಮಾವಾಸ್ಯೆಯಲ್ಲಿ ಕೆಲವೊಂದು ನಿಯಮಗಳನ್ನ ನಾವು ಅನುಸರಿಸೋದ್ರಿಂದ ಅದೃಷ್ಟ ಲಕ್ಷ್ಮಿ ನಮಗೆ ಒಲಿಯುತ್ತಾಳೆ ಅಂತ ಹೇಳ್ತಾರೆ. ಹಾಗಿದ್ರೆ ಯಾವೆಲ್ಲ ನಿಯಮಗಳನ್ನ ನಾವು ಪಾಲಿಸಿದ್ರೆ ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ದೊರೆಯುತ್ತದೆ ಅನ್ನೋ ಮಾಹಿತಿನ ನಿಮಗೆಲ್ಲ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾದರೆ ಐಶ್ವರ್ಯ, ಸಂಪತ್ತು, ಸಮೃದ್ಧಿ ದೊರಕುತ್ತದೆ. ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ನೆಲೆಸಲು ಕೆಲವೊಂದು ಸಲಹೆಗಳನ್ನ ನಾವು ಪಾಲಿಸಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಲಕ್ಷ್ಮೀದೇವಿಯು ಶಾಶ್ವತವಾಗಿ ನೆಲೆಸಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ಫಸ್ಟು ತಿಳ್ಕೋಬೇಕು. ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿದರೆ ಸಮೃದ್ಧಿ ದೊರಕುತ್ತದೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಪ್ರತಿಯೊಂದು ಅಮಾವಾಸ್ಯೆಗಳಲ್ಲಿ ಕೂಡ ನಾವು ಮೊದಲಿಗೆ ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕು. ಲಕ್ಷ್ಮಿ ಒಂದು ಪೂಜೆಯನ್ನು ಮಾಡಿದ್ರೆ ಸಾಲದು ಸ್ನೇಹಿತರೆ, ಯಾಕಂದರೆ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವಂಥವನು ಶ್ರೀಮನ್ನಾರಾಯಣ. ಆದ್ದರಿಂದ ಶ್ರೀಮನ್ನಾರಾಯಣನಿಗೂ ಕೂಡ ನಾವು ಪೂಜೆಯನ್ನು ಸಲ್ಲಿಸಬೇಕು. ಯಾವ ಮನೆಯಲ್ಲಿ ಶ್ರೀಮನ್ನಾರಾಯಣನಿಗೆ ಪೂಜೆಯನ್ನು ಸಲ್ಲಿಸ್ತಿರ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ. ಶ್ರೀಮನ್ನಾರಾಯಣನನ್ನು ಯಾರ ಮನೆಯಲ್ಲಿ ಆರಾಧನೆಯನ್ನು ಮಾಡ್ತಾರೋ, ಗೌರವದಿಂದ ಕಾಣ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮಿ ಸಂತೃಪ್ತಿಯನ್ನು ಕಾಣ್ತಾಳೆ. ಜೊತೆಗೆ ಲಕ್ಷ್ಮಿ ಅಂತ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಲಕ್ಷ್ಮಿ ಮನೆಯಲ್ಲಿ ಮೊದಲಿಗೆ ನೆಲೆಸ್ಬೇಕಂದ್ರೆ ಅಮಾವಾಸ್ಯೆ ದಿವಸ ನಾವು ಲಕ್ಷ್ಮಿ ಪೂಜೆಯನ್ನು ಮಾತ್ರ ಮಾಡೋದ್ರ ಜೊತೆಗೆ ಶ್ರೀಮನ್ನಾರಾಯಣನ ಪೂಜೆಯನ್ನು ಮಾಡಬೇಕು. ವಿಷ್ಣುವಿನ ಅವತಾರವಾದಂಥ ಯಾವುದೇ ಒಂದು ಫೋಟೋ ಇರಲಿ, ಆ ಫೋಟೋಗಳಿಗೆ ನಾವು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಸಲ್ಲಿಸುವಂಥದ್ದು ಬಹಳನೇ ಮುಖ್ಯ. ಯಾರ ಮನೆಯಲ್ಲಿ ವಿಷ್ಣುವಿನ ಒಂದು ಸ್ವರೂಪವಾದಂಥ, ವಿಷ್ಣುವಿನ ಅವತಾರವಾದಂಥ ಒಂದು ದೇವರ ವಿಗ್ರಹಗಳನ್ನ, ದೇವರ ಫೋಟೋಗಳನ್ನ ಇಟ್ಟು ಪೂಜೆಯನ್ನು ಸಲ್ಲಿಸ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತೇನೆ ಅಂತ ಸದಾ ಲಕ್ಷ್ಮೀ ದೇವಿಯೇ ಹೇಳಿದ್ದಾಳಂತೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಲಕ್ಷ್ಮೀದೇವಿ ಶಾಶ್ವತವಾಗಿ ನೆಲೆಸಲು ಪ್ರತಿ ಅಮಾವಾಸ್ಯೆಗಳಲ್ಲಿ ನೀವು ಶ್ರೀಮನ್ನಾರಾಯಣನನ್ನು ಪೂಜಿಸಬೇಕು. ಜೊತೆಗೆ ಒಂದು ಮನೆಯಲ್ಲಿ ಲಕ್ಷ್ಮೀದೇವಿ ಶಾಶ್ವತವಾಗಿ ನೆಲೆಸಬೇಕು ಅಂದರೆ ಮನೆಯ ಬಾಗಿಲು ಅಂದರೆ ಮನೆಯ ಅಕ್ಕಪಕ್ಕ ಮತ್ತು ಜಗಲಿ ತುಂಬಾ ಸುಂದರವಾಗಿ ಸ್ವಚ್ಛವಾಗಿ ಇಟ್ಕೋಬೇಕು. ಮನೆಯ ಮುಖ್ಯ ದ್ವಾರವೂ ಅಷ್ಟೇ ವಾಸ್ತು ಪ್ರಕಾರ ಇರಬೇಕು. ಲಕ್ಷ್ಮೀದೇವಿ ಮನೆಯೊಳಗಡೆ ಕಾಲಿಡಬೇಕಾದರೆ ಮನೆಯ ಬಾಗಿಲು ಸುಂದರವಾಗಿರಬೇಕು. ಮನೆಯ ಅಕ್ಕಪಕ್ಕನೂ ಅಷ್ಟೇ ನಾವು ತುಂಬಾ ನೀಟಾಗಿ ಇಟ್ಕೋಬೇಕು ಸ್ನೇಹಿತರೆ. ಇಂಥ ಮನೆಗೆ ಲಕ್ಷ್ಮೀದೇವಿ ಆಗಮಿಸ್ತಾಳೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮನೆಯಲ್ಲಿ ತುಂಬಾ ಮುಖ್ಯವಾದ ವಿಚಾರ ಅಂದರೆ ಮನೆಯ ಮುಂದೆ ನಾವು ರಂಗೋಲಿಯನ್ನು ಹಾಕುವುದು, ಹೊಸ್ತಿಲಿಗೆ ನಾವು ಪೂಜೆಯನ್ನು ಸಲ್ಲಿಸುವಂಥದ್ದು ತುಂಬಾ ಒಳ್ಳೆಯದು. ಒಳ್ಳೆಯ ಮಾತುಗಳನ್ನ ಮನೆಯಲ್ಲಿ ಆಡಬೇಕು, ಜಗಳವನ್ನು ಮನೆಯಲ್ಲಿ ಮಾಡಬಾರ್ದು. ದೇವರಿಗೆ ಪೂಜೆ ಪುನಸ್ಕಾರ ವ್ರತಗಳನ್ನ ನಾವು ಆಗಾಗ್ಗೆ ಸಲ್ಲಿಸ್ತಾ ಇರಬೇಕು. ಜೊತೆಗೆ ತುಳಸಿ ಪೂಜೆಯನ್ನು ಅಷ್ಟೇ ಸ್ನೇಹಿತರೆ ನಾವು ಮರಿದಲೇ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ನೆಲೆಸುವಂತೆ ಮಾಡಬಹುದು. ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದರೆ ಸ್ನೇಹಿತರೆ, ಹಣಕ್ಕೂ ಅಡಿಗೆ ಮನೆಗೂ ತುಂಬಾ ಸಂಬಂಧವಿದೆ. ಅಡಿಗೆ ಮನೆ ಕ್ಲೀನಾಗಿರಬೇಕು ಅಂತ ಹೇಳ್ತಾರೆ. ಜೊತೆಗೆ ವಾಸ್ತು ಪ್ರಕಾರವೂ ಕೂಡ ಅಡಿಗೆ ಮನೆ ಇರಬೇಕು. ಅಡಿಗೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಇರುವಂತೆ ನಾವು ನೋಡ್ಕೊಳ್ಬೇಕು. ತುಂಬ ಜನರು ಅಡುಗೆ ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳಲ್ಲ, ತುಂಬಾ ಅಸ್ತವ್ಯಸ್ತವಾಗಿ ಇಟ್ಕೊಂಡಿರ್ತಾರೆ. ಅಂಥ ಮನೆಗೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಬಂದು ನೆಲೆಸಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅಡುಗೆ ಮನೆಯನ್ನು ಕೂಡ ನಾವು ದೇವರ ಮನೆಯಂತೆ ತುಂಬಾ ಕ್ಲೀನಾಗಿ ಇಟ್ಕೊಂಡಿರಬೇಕು. ಅಂಥ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತೆ. ನಾವು ಆದಷ್ಟು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮನೆಯನ್ನು ನಾವು ತುಂಬಾ ಕ್ಲೀನಾಗಿ ಇಟ್ಕೊಂಡಿರಬೇಕು. ಅಂಥ ಮನೆಗೆ ಮಹಾಲಕ್ಷ್ಮಿ ನೆಲೆಸುತ್ತಾಳೆ. ಜೊತೆಗೆ ಮನೆಯಲ್ಲಿ ಯಾವಾಗಲೂ ಕೂಡ ತುಂಬಿದ ಬಿಂದಿಗೆಯನ್ನು ಇಡಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ದೇವರ ಮನೆಯಲ್ಲೂ ಅಷ್ಟೇ ಒಂದು ತಾಮ್ರದ ಚೆಂಬಿನಲ್ಲಿ ನೀರನ್ನು ಸದಾ ನಾವು ತುಂಬಿಡಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಾವು ಈ ರೀತಿಯಾಗಿ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ನಾವು ತಾಮ್ರದ ಚೆಂಬಿನಲ್ಲಿ ದೇವರ ಮನೆಯಲ್ಲಿ ನೀರು ಇಡೋದ್ರಿಂದ ನಮಗೆ ಹಣದ ಅರಿವು ಹೆಚ್ಚಾಗಿ ಆಗುತ್ತದೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ನಾವು ಸದಾ ಯಾವಾಗಲೂ ನೀರು ಹರಿಯುತ್ತಿರುವಂತೆ ನಾವು ನೋಡ್ಕೋಬೇಕು. ಈ ರೀತಿಯಾಗಿ ಯಾವಾಗಲೂ ಕೂಡ ನೀರು ಜುಳು ಜುಳು ಅಂತ ಹರಿತಿದ್ರೆ ಹಣದ ಒಂದು ಧನಾಕರ್ಷಣೆ ಹೆಚ್ಚಾಗಿ ಆಗುತ್ತದೆ, ಧನಾಗಮನ ಆಗುತ್ತದೆ ಅಂತ ಹೇಳಲಾಗುತ್ತೆ. ಈ ರೀತಿಯಾಗಿ ನಾವು ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹರಿಯುವ ನೀರಿನ ಜುಳು ಜುಳು ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನ ನೆಲೆಸುವಂತೆ ಮಾಡುತ್ತದಂತೆ. ಮನೆಯಲ್ಲಿ ಪುಟ್ಟ ಪುಟ್ಟ ಕಾರಂಜಿಯನ್ನು ವಾಸ್ತು ಪ್ರಕಾರ ನಾವು ಬಳಕೆಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಈ ರೀತಿಯಾಗಿ ನಾವು ಒಂದು ಕಾರಂಜಿ ರೀತಿ ಮನೆಯಲ್ಲಿ ಇದೆಲ್ಲ ಗಿಫ್ಟ್ ಶಾಪ್ಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀರು ಹರಿಯುವ ರೀತಿಯಲ್ಲಿ ನಾವು ಮನೆಯಲ್ಲಿ ಇಟ್ಕೊಂಡ್ರೆ ಅದು ಲಕ್ಷ್ಮೀದೇವಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡುತ್ತದಂತೆ. ನೋಡಿ, ಈ ರೀತಿಯಾಗಿ ಮನೆಯಲ್ಲಿ ನೀವು ಇಡೀ ಆದಷ್ಟು ಅಮಾವಾಸ್ಯೆಯ ದಿನ ಇದನ್ನು ಕೊಂಡ್ಕೊಂಡು ಬಂದರೆ ಮನೆಗೆ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಆದಷ್ಟು ಅಮಾವಾಸ್ಯೆ ದಿನ ಮನೆಯನ್ನು ತುಂಬಾನೇ ಸ್ವಚ್ಛವಾಗಿ ಇಟ್ಕೋಬೇಕು. ಮನೆಯ ಸುತ್ತಮುತ್ತ ಶುಚಿಯಾಗಿರಬೇಕು. ಇದೇ ರೀತಿ ಮನೆಯೊಳಗೂ ಕೂಡ ಅಷ್ಟೇ ತುಂಬಾನೇ ಕ್ಲೀನಾಗಿರಬೇಕು. ಸದಾ ಸಕಾರಾತ್ಮಕ ಅಂಶಗಳು ಮನೆಯಲ್ಲಿರಬೇಕಾದ್ರೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನಾವು ನೀಡಬೇಕಾಗುತ್ತೆ ಸ್ನೇಹಿತರೆ. ಯಾರ ಮನೆ ತುಂಬಾನೇ ಸ್ವಚ್ಛವಾಗಿರುತ್ತೋ ಅಂಥ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಆದಷ್ಟು ಪ್ರತಿದಿನನೂ ಕೂಡ ನೀವು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅಥವಾ ನೀವು ಅಮಾವಾಸ್ಯೆ ದಿನ ಅಂತೂ ವಿಶೇಷವಾಗಿ ಹಿಂದಿನ ದಿನದಿಂದ ಮನೆಯನ್ನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಆ ದಿನ ನೀವು ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡುವುದು, ಶ್ರೀಮನ್ನಾರಾಯಣನ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಅಂಥ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸಬೇಕು, ಅದೃಷ್ಟ ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತ ಅಂದರೆ ನಾವು ಅಮಾವಾಸ್ಯೆ ದಿನ ನಾವು ಪೂಜೆಯನ್ನು ಮಾಡ್ತಿರ್ಬೇಕು, ಸತತವಾಗಿ ಪೂಜೆಯನ್ನು ಸಲ್ಲಿಸ್ತಿರ್ಬೇಕು. ಒಂದೇ ಒಂದು ವಾರ ನಾವು ಪೂಜೆಯನ್ನು ಮಾಡಿಬಿಟ್ಟು ಅಥವಾ ಒಂದೇ ಒಂದು ಅಮಾವಾಸ್ಯೆಗೆ ನಾವು ಪೂಜೆಯನ್ನು ಮಾಡಿಬಿಟ್ಟು ಯಾವುದೇ ರೀತಿ ನಮಗೆ ಒಂದು ಬದಲಾವಣೆ ಕಾಣಲಿಲ್ಲ ಅಂತ ಅಂದ್ಬಿಟ್ಟು ಅಷ್ಟಕ್ಕೆ ಬಿಡಬಾರ್ದು ಸ್ನೇಹಿತರೆ. ನಾವು ಒಂದು 5 ಅಮಾವಾಸ್ಯೆ ಅಥವಾ 9 ಅಮಾವಾಸ್ಯೆ, 21 ಅಮಾವಾಸ್ಯೆ ಈ ರೀತಿಯಾಗಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಮ್ಮ ಕೋರಿಕೆಗಳು ಏನಿದೆ ಅದನ್ನು ನೆರವೇರಿಸ್ಕೊಡು ಅಂತ ಹೇಳಿ ಮಹಾಲಕ್ಷ್ಮಿ ಅಮ್ಮನವರ ಹತ್ರ ನಾವು ಸಂಕಲ್ಪವನ್ನು ಮಾಡಿಕೊಂಡು ನಾವು ಪ್ರತಿ ಅಮಾವಾಸ್ಯೆಯೂ ಕೂಡ ನಾವು ಶಾಸ್ತ್ರೋಕ್ತವಾಗಿ ಸರಳವಾಗಿ ಪೂಜೆಯನ್ನು ಸಲ್ಲಿಸೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಅಮಾವಾಸ್ಯೆ ದಿನ ಪೂಜೆಯನ್ನು ಮಾಡಿ, ಜೊತೆಗೆ ಕೆಲವೊಂದು ವಸ್ತುಗಳನ್ನ ನಾವು ಮನೆಗೆ ತರೋದ್ರಿಂದ, ಜೊತೆಗೆ ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸೋದ್ರಿಂದಲೂ ಕೂಡ ಅದೃಷ್ಟ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅಂತಲೇ ಹೇಳ್ಬೋದು. ಆದ್ದರಿಂದ ಅಮಾವಾಸ್ಯೆ ದಿನಗಳಲ್ಲಿ ಕಲ್ಲುಪ್ಪನ್ನು ಮನೆಗೆ ತರುವಂಥದ್ದು ತುಂಬಾ ಒಳ್ಳೆಯ ಫಲಗಳನ್ನ ತಂದು ಕೊಡುತ್ತೆ. ಜೊತೆಗೆ ವಿಶೇಷ ಯೋಗಗಳು ಕೂಡ ಕೂಡಿಬರುತ್ತೆ. ಉಪ್ಪನ್ನು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ಹೇಳಲಾಗಿದೆ. ಆದ್ರಿಂದ ಲಕ್ಷ್ಮೀ ದೇವಿಯ ಮನೆಗೆ ಆಗಮಿಸುತ್ತಾಳೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಆದ್ರಿಂದ ಅಮಾವಾಸ್ಯೆ ದಿನ ಕಲ್ಲುಪ್ಪನ್ನು ತರುವಂಥದ್ದು, ಅರಿಶಿಣದ ಕೊಂಬುಗಳನ್ನ ಮನೆಗೆ ತರುವಂಥದ್ದು ತುಂಬಾ ಒಳ್ಳೆಯದು. ಅರಿಶಿಣದ ಕೊಂಬುಗಳನ್ನ ನಿಮಗೆ ತರೋದಕ್ಕೆ ಆಗಲಿಲ್ಲ ಅನ್ನೋರು ಅರಿಶಿಣ ಮತ್ತು ಕುಂಕುಮವನ್ನು ಕೂಡ ನೀವು ಮನೆಗೆ ತರಬಹುದು. ಉಪ್ಪನ್ನು ಕೂಡ ಮನೆಗೆ ತಂದಾದ್ಮೇಲೆ ಅದನ್ನು ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ಜೊತೆಗೆ ಅಮಾವಾಸ್ಯೆ ದಿನ ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ ಅಂತ ಹೇಳಲಾಗಿದೆ. ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ, ಹಲವಾರು ವಿಡಿಯೋಗಳಲ್ಲಿ ನಾನು ಉಪ್ಪಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ಹೇಳಿದ್ದೀನಿ. ಅದರಲ್ಲೂ ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಶುಕ್ರವಾರ ಬಂದರೆ ತುಂಬಾ ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಈ ಸತಿ ಮೌನಿ ಅಮಾವಾಸ್ಯೆ ಶುಕ್ರವಾರ ಬಂದಿರೋದ್ರಿಂದ ಉಪ್ಪಿನ ದೀಪವನ್ನು ನೀವು ಹಚ್ಚೋದ್ರಿಂದ ತುಂಬಾ ವಿಶೇಷವಾದ ಫಲಗಳು ದೊರೆಯುವುದರ ಜೊತೆಗೆ ಲಕ್ಷ್ಮಿಯ ಅನುಗ್ರಹವು ಕೂಡ ದೊರೆಯುತ್ತದೆ. ಲಕ್ಷ್ಮಿಯ ಅನುಗ್ರಹ ನಿಮಗೆ ದೊರಿಬೇಕಾದ್ರೆ ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ವಿಷ್ಣುವಿನ ಪೂಜೆಗೆ ತುಳಸಿಯನ್ನು ಅರ್ಪಿಸೋದ್ರಿಂದ ಲಕ್ಷ್ಮೀ ದೇವಿ ನಮಗೆ ಒಲಿತಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ದರಿಂದ ವಿಷ್ಣುವಿನ ಪೂಜೆಗೆ ತುಳಸಿಯನ್ನು ನೀವು ಅರ್ಪಣೆಯನ್ನು ಮಾಡುವಂಥದ್ದು, ಜೊತೆಗೆ ಬಿಳಿ ಎಕ್ಕದ ಹೂಗಳನ್ನು ಕೂಡ ನೀವು ಲಕ್ಷ್ಮಿಗೆ ಮತ್ತು ವಿಷ್ಣುವಿನ ಫೋಟೋಗಳು ಕೂಡ ಅರ್ಪಿಸಿದ್ರೆ ತುಂಬಾ ಒಳ್ಳೆಯದು. ಗಣೇಶನಿಗೂ ಅಷ್ಟೇ ಸ್ನೇಹಿತರೆ, ನೀವು ಪ್ರತಿ ಸಂಕಷ್ಟಹರ ಚತುರ್ಥಿಯ ದಿನ ನೀವು ಬಿಳಿ ಎಕ್ಕದ ಹೂಗಳನ್ನು ಅರ್ಪಿಸೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತದೆ. ಜೊತೆಗೆ ಜೀವನದಲ್ಲಿ ಬರುವಂಥ ಅಡೆತಡೆಗಳನ್ನ ನಿವಾರಣೆಯನ್ನು ಮಾಡ್ತದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ನೀವು ಈ ರೀತಿಯಾದಂಥ ಒಂದು ನಿಯಮಗಳನ್ನ ನೀವು ಪ್ರತಿ ಅಮಾವಾಸ್ಯೆಗಳಲ್ಲೂ ಪಾಲಿಸಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ವಿಷ್ಣುವಿನ ಪೂಜೆಗೆ ತುಳಸಿಯನ್ನು ಅರ್ಪಿಸಬೇಕು ಅಂತ ಹೇಳಿದೀವಲ್ವ, ಹಾಗಂತ ಅಂದ್ಬಿಟ್ಟು ನೀವು ಅಮಾವಾಸ್ಯೆ ದಿನ ನೀವು ತುಳಸಿಯನ್ನು ಕುಯ್ಬಾರ್ದು ಸ್ನೇಹಿತರೆ. ಹಿಂದಿನ ದಿನಗಳಲ್ಲಿ ನೀವು ತುಳಸಿಯನ್ನು ನೀವು ಕುಯ್ದು ಇಟ್ಕೊಬೇಕು. ಅಮಾವಾಸ್ಯೆ ದಿನಗಳಲ್ಲಿ ನಾವು ತುಳಸಿಯನ್ನು ಕುಯ್ಯೋದೇ ಆಗಿರಲಿ ಅಥವಾ ಒಂದು ತುಳಸಿಯ ಕುಂಡಗಳನ್ನ ನಾವು ಜರುಗಿಸೋದೇ ಆಗಿರಲಿ ಅಥವಾ ಸ್ಥಳಗಳನ್ನ ಬದಲಾವಣೆಯನ್ನು ಮಾಡೋದೇ ಆಗಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ತುಳಸಿಯನ್ನು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ನಂಬಲಾಗಿದೆ. ಆದ್ದರಿಂದ ಯಾರು ಕೂಡ ಅಮಾವಾಸ್ಯೆ ದಿನಗಳಲ್ಲಿ ತುಳಸಿಯನ್ನು ಕುಯ್ಬಾರ್ದು, ಸ್ಥಳವನ್ನು ಬದಲಾವಣೆಯನ್ನು ಕೂಡ ನಾವು ಮಾಡಬಾರ್ದು ಸ್ನೇಹಿತರೆ. ನಾನು ಹೇಳಿರುವಷ್ಟು ಇಷ್ಟು ನಿಯಮಗಳನ್ನ ನಾವು ಅನುಸರಿಸ್ತಾ ಬಂದರೆ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ ಅಂತ ಹೇಳಲಾಗಿದೆ. ಅದರಲ್ಲೂ ಕೂಡ ಅಮಾವಾಸ್ಯೆ ದಿನಗಳಲ್ಲಿ ಈ ರೀತಿಯಾದಂಥ ಒಂದು ನಿಯಮಗಳನ್ನ ಅನುಸರಿಸೋದ್ರಿಂದ ಅದೃಷ್ಟ ಲಕ್ಷ್ಮಿ ನಮ್ಮ ಮನೆಗೆ ಒಲಿಯುತ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.